ಸ್ನೇಹಿತರೆ, welcome back to Kitchen with Harish ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನವರಾತ್ರಿಯ ಪೂಜೆಯ ಆರಂಭ ದಿನ ಯಾವತ್ತು ಮತ್ತು ಪೂಜೆಗೆ ಪೂರ್ವ ತಯಾರಿಯನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿ ಶುರುವಾಗೋದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ರೋಧಿನಾಮ ಸಂವತ್ಸರ ಆಶ್ವಿನ ಮಾಸ ಗುರುವಾಸರೆ ನಮಗೆ ಮೂರನೇ ತಾರೀಕು ನಮಗೆ ಶುರುವಾಗುತ್ತೆ. ಆ ದಿನ ಮೊದಲ ದಿನ ಅಂದರೆ ಘಟಸ್ಥಾಪನೆ, ಅಖಂಡ ದೀಪ ಇರ್ಬೋದು, ಅಥವಾ ಲಲಿತಾ ಸಹಸ್ರನಾಮ ಪಾರಾಯಣ, ಸಪ್ತಶತಿ ಪಾರಾಯಣ ಇರ್ಬೋದು, ಅಥವಾ ನೀವು ಬನ್ನಿ ಮರದ ಪೂಜೆ ಹಿಡಿಯೋರು ಇರ್ಬೋದು, ಅಥವಾ ಈ ಒಂಬತ್ತು ದಿನಗಳ ಕಾಲ ವ್ರತವನ್ನು ಲಲಿತಾ ಸಹಸ್ರನಾಮ ಪಾರಾಯಣ ಹಿಡಿಯೋರು ಇರ್ಬೋದು ಮತ್ತು ವೆಂಕಟೇಶ್ವರ ವ್ರತ ಹಿಡಿಯೋರು ಇರ್ಬೋದು, ಶುರು ಮಾಡ್ಕೋಬಹುದು. ಮೊದಲ ದಿನ ಗುರುವಾರ, ಎರಡು ಶುಕ್ರವಾರ ಬರುತ್ತೆ. ನಂತರ ನಮಗೆ ಮೂ ಐದು ಆರು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ನಮಗೆ ಶುಕ್ರವಾರ ದುರ್ಗಾಷ್ಟಮಿ ಇದೆ. ಅದೇ ದಿನ ನಮಗೆ ನಮಗೆ ಆಯುಧ ಪೂಜೆ ಬಂದಿದೆ, ಅಂದರೆ ಹನ್ನೊಂದನೇ ತಾರೀಕು. ಮತ್ತು ಶನಿವಾರ ನಮಗೆ ಈ ಒಂದು ನವರಾತ್ರಿಯ ಪೂಜೆಯ ಅಂತ್ಯ ಆಗುತ್ತೆ, ಅಂದರೆ ವಿಜಯದಶಮಿ, ಹತ್ತನೇ ದಿನ ವಿಜಯದಶಮಿ ಬರುತ್ತೆ. ಹಾಗಾಗಿ ಇಷ್ಟು ಒಂದು ಪೂಜೆಗೆ ಬಗ್ಗೆ ಮಾಹಿತಿ. ಪೂಜೆಗೆ ನಾವು ಯಾವ ರೀತಿ ಅಣಿ ಮಾಡ್ಕೋಬೇಕು ಅಂದರೆ ಪೂರ್ವ ಸಿದ್ಧತೆ ಮಾಡ್ಕೋಬೇಕು. ಪೂಜೆಗೆ ಮೊದಲು ನಾವು ಪ್ರಥಮವಾಗಿ ಪೂಜೆ ಆರಂಭ ಆಗೋದಕ್ಕೆ ಎರಡು ದಿನ ಮುಂಚೆ ಮತ್ತು ಎರಡು ದಿನದ ನಂತರ ಬ್ರಹ್ಮಚರ್ಯವನ್ನು, ಮದುವೆ ಆಗಿರೋರಾದರೆ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ನಾನ್ ವೆಜ್ ತಿನ್ನೋರಾದರೆ ನೀವು ನಾನ್ ವೆಜ್ಜನ್ನು ಬಳಸೋ ಹಾಗಿಲ್ಲ. ಗೋಮೂತ್ರದಲ್ಲಿ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕು. ಗೋಮೂತ್ರ ಅರಿಶಿನ ಹಾಕ್ಕೊಂಡು ಒಂದು ಬಕೆಟಿಗೆ ನೀರನ್ನು ಹಾಕ್ಕೊಂಡು ನೆಲವನ್ನು ಒರೆಸ್ಕೋಬೇಕು. ನಿಮಗೆ ಬುಧವಾರ ಎರಡನೇ ತಾರೀಕು ಅಮಾವಾಸ್ಯೆ ಆಗಿರೋದ್ರಿಂದ ಆ ದಿನ ಒಂದಿನ ಮುಂಚೆಯಾಗಿ ನೀವು ಪೂಜೆಗೆ ಅಣಿ ಮರ ತಯಾರಿ ಮಾಡ್ಕೊಳೋ ಹಾಗಿಲ್ಲ. ಗುರುವಾರ ಬೆಳಗ್ಗೆ ಆದಷ್ಟು ಬೇಗ ಎದ್ದು ತಲೆ ಸ್ನಾನ ಮಾಡಿಕೊಂಡು, ಅಂದರೆ ಗೋಮೂತ್ರದಲ್ಲೇ ಒರೆಸಿ ರೆಡಿ ಮಾಡ್ಕೊಳ್ಳಿ ಬೇಗ ಎದ್ದು. ನಂತರ ತಲೆ ಸ್ನಾನ ಮಾಡಿಕೊಂಡು ನೀವು ಪೂಜೆಗೆ ರೆಡಿ ಮಾಡ್ಕೋಬೇಕು. ಮುಂಚೆನೇ ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆನೇ ನೀವು ಅಡಿ ಮಾಡ್ಕೋ ಹಾಗಿಲ್ಲ. ಪೂಜೆಗೆ ಏನೇನು ಬೇಕು ಅಂದರೆ, ಪೂಜೆಗೆ ನೀವು ಮೊದಲು ಮನೆ ಬಾಗಿಲನ್ನು ಸಾರಿಸಿ, ಬಾಗಿಲು ಪೊಸ್ತಿಲು ಪೂಜೆ, ತುಳಸಿ ಪೂಜೆ ಆದ ನಂತರ ಮನೆಯ ದೇವರಿಗೆ ದೀಪವನ್ನು ಹಚ್ಚಿ ಅಲ್ಲಿ ನೀವು ಕಳಶ ಸ್ಥಾಪನೆ ಮಾಡೋರಿದ್ದರೆ ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆ ಒಳಗಡೆ ನೀವು ಕಳಶ ಸ್ಥಾಪನೆಯನ್ನು ಮಾಡ್ಬೋದು, ಅಥವಾ ಏಳು ಗಂಟೆ ಒಳಗೂ ಕೂಡ ನೀವು ಆರೂವರೆ ಸಾರಿ ಆರೂವರೆವರೆಗೆ ನೀವು ಕಳಶ ಸ್ಥಾಪನೆಯನ್ನು ಮಾಡ್ಬೋದು. ನವರಾತ್ರಿ ಅಂದರೆ ಸಾಮಾನ್ಯವಾಗಿ ನವದುರ್ಗಿಯರು ಪೂಜೆ ಮಾಡೋದು ಸಂಜೆಯ ಸಮಯದಲ್ಲಿ, ಅಂದರೆ ಗೋಧೂಳಿ ಸಮಯದಲ್ಲಿ ಐದರಿಂದ ಏಳು ಗಂಟೆಯ ಒಳಗಡೆ ಆ ಟೈಮಲ್ಲೂ ಕೂಡ ನೀವು ಮಾಡಬಹುದು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಪೂರ್ವಜರ ಪದ್ಧತಿನ ನಡೆಸ್ಕೊಂಡು ಬಂದಿದ್ದಾರೋ ಆ ರೀತಿ ಮಾಡ್ಕೊಂಡು ಹೋದರೆ ಬಹಳ ಒಳ್ಳೆಯದು. ನಂತರ ನೀವು ದೇವರ ದೀಪವನ್ನು ಹಚ್ಚಿ, ಮ ಕುಲದೇವರಿಗೆ ಮನೆ ದೇವರ ದೀಪವನ್ನು ಹಚ್ಚಿ ಸಂಕಲ್ಪ ಮಾಡಿಕೊಂಡು ಆ ಕುಲದೇವರ ಒಂದು ಆಜ್ಞೆಯನ್ನು ಅಂದರೆ ಪಲಿ ಪರಿಪಾಲನೆ ಮಾಡಿಕೊಂಡು ನಂತರ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಗಣಪತಿಗೆ ಇಪ್ಪತ್ತೊಂದು ಗೆಜ್ಜೆ ವಸ್ತ್ರವನ್ನು ಸಮರ್ಪಿಸಿ ನಂತರ ನೀವು ಅರಿಶಿನ, ಕುಂಕುಮ, ಹೂವು, ಗಂಧ, ಅಕ್ಷತೆ, ಗಣಪತಿಗಾದರೆ ಇಪ್ಪತ್ತೊಂದು ಗೆಜ್ಜೆ ಮತ್ತು ಹಳದಿ ಕಲರ್ ಅಂಗ್ನೂಲು ದಾರ ನೈವೇದ್ಯಕ್ಕೆ ಸಕ್ಕರೆ, ಬಾಳೆಹಣ್ಣು ಈ ರೀತಿ ಇಡ್ಬೋದು. ಅಥವಾ ನೀವು ಏನಾದರೂ ಅನ್ನದ ಮುಖಾಂತರ ಮಾಡ್ತೀನ ಅಂದರೆ ಅದನ್ನು ಕೂಡ ಮಾಡ್ಬೋದು. ನಂತರ ನೀವು ಬನ್ನಿ ಮರದ ಪೂಜೆಯನ್ನು ಆದಷ್ಟು ಬೆಳಗ್ಗೆ ಐದರಿಂದ ಏಳು ಗಂಟೆಯ ಒಳಗಡೆ ಮಾಡ್ಕೊಂಡ್ರೆ ಬಹಳ ಒಳ್ಳೆಯದು. ಐದು ಗಂಟೆಗೆ ಮುಗಿಸ್ಬೇಕು ಅಂತ ಹೇಳ್ತಾರೆ. ತುಂಬ ಕತ್ಲಿರೋದ್ರಿಂದ ಮತ್ತು ಈಗೆಲ್ಲ ಕಳ್ಳತನ ಇರ್ಬೋದು ಅಥವಾ ಹೊರಗಡೆ ಹೋಗಿ ಪೂಜೆ ಮಾಡಬೇಕು ಅನ್ನೋದು ಒಂದು ಭಯ ಇರೋದ್ರಿಂದ ಏಳು ಗಂಟೆಯ ಒಳಗಡೆ ನೀವು ಪೂಜೆ ಮಾಡಿದ್ರೆ ಒಳ್ಳೆಯದು. ಇನ್ನು ಪೂಜೆಗೆ ಅಗ್ನಿ ಬೇಕು ಅಂದರೆ ನೀರು, ಅರಿಶಿನ, ಕುಂಕುಮ, ಹೂವು, ಗಂಧ, ಅಕ್ಷತೆ. ಪ್ರತಿದಿನ ತೆಂಗಿನಕಾಯಿ ಒಡೆಯೋರಿದ್ರೆ ಒಂಬತ್ತು ದಿನ ಒಂಬತ್ತು ತೆಂಗಿನಕಾಯಿ ತೊಗೊಂಡು ಹೋಗ್ಬೋದು. ಇಲ್ಲ ಅನ್ನೋರು ಅಷ್ಟಮಿ ದಿನ ಒಂದು ದಿನ ಮಾಡಬಹುದು. ಇನ್ನು ಎರಡು ದೀಪದ ಆರತಿ ಬೇಕು. ನೈವೇದ್ಯಕ್ಕೆ ಬನ್ನಿ ಮರಕ್ಕೆ ಕೇಳ್ತಾ ಇರೋದು ನಾನು. ಆರತಿ ಬೇಕು, ಅಂಗನೂಲು ಬೇಕು, ಹಳದಿ ಕಲರ್ ದಾರ ಬೇಕು ಮತ್ತು ಸಕ್ಕರೆ ಅಥವಾ ಬಾಳೆಹಣ್ಣು ನೈವೇದ್ಯ ಮಾಡ್ಕೊಂಬರ್ಬೋದು. ಉಡಿ ತುಂಬೋರಿದ್ರೆ ಪ್ರತಿದಿನ ಕೂಡ ಉಡಿ ತುಂಬೋದು ಅಥವಾ ಅಷ್ಟಮಿ ದಿನ ನೀವು ಉಡಿಯನ್ನು ತುಂಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ಪಂಚಾರತಿಯನ್ನು ಮಾಡ್ಕೊಂಡೋಗಿ, ತುಪ್ಪದ ಆರತಿಯನ್ನು, ಅಥವಾ ನಾನು ಯಾವ ರೀತಿ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಾನು ರೆಡಿ ಮಾಡ್ಕೊಂಡು ಹೋಗ್ತೀನಿ. ಇದು ಕಳೆದ ವರ್ಷ ಮಾಡಿರುವಂತಹ ವಿಡಿಯೋ. ಮುಂಚೆ ನಾನು ಡೆಮೋ ಕೊಡ್ತಾ ಇಲ್ಲ. ಈಗ ಅಮಾವಾಸ್ಯೆ ಇರೋದ್ರಿಂದ ಆದಷ್ಟು ಗುರುವಾರ ಬೆಳಗ್ಗೆನೇ ನೀವು ಪೂಜೆಗೆ ರೆಡಿ ಮಾಡ್ಕೋಬೇಕು. ಒಂಬತ್ತು ದಿನ ತಲೆಸ್ನಾನ ಮಾಡಬೇಕಂತ ಕೇಳಿದ್ದೀರಾ, ಖಂಡಿತವಾಗ್ಲೂ ಬೇಡ. ಗುರುವಾರ ಮೊದಲ ದಿನ ತಲೆಸ್ನಾನ ಮಾಡಿಕೊಂಡು ಅಷ್ಟಮಿ ದಿನ ನೀವು ಮಾಡಬಹುದು. ಇನ್ನು ಮಧ್ಯೆ ಮಧ್ಯೆ ಮುಟ್ಟಿನ ದಿನಗಳು ಇರುವವರು, ಅಂದರೆ ರಜಾ ದಿನಗಳು ಇರುವವರು, ನೀವು ಮಧ್ಯೆ ಮಧ್ಯೆ ಪೂಜೆಯನ್ನು ಬಿಡೋ ಹಾಗಿಲ್ಲ. ಶುರು ಮಾಡಿದ್ರೆ ನೀವು ಅನ್ನೋ ಹತ್ತು ದಿನ ಅಂದರೆ ವಿಜಯದಶಮಿವರೆಗೂ ಕೂಡ ನೀವು ಕಂಟಿನ್ಯೂ ಆಗಿ ಮಾಡಬೇಕು. ಆಗಲ್ಲ ಅನ್ನೋರು ಅಷ್ಟಮಿ ದಿನ ಒಂದು ದಿನ ನೀವು ಮಡಿಯಿಂದ ಪೂಜೆ ಮಾಡಿ. ಆದರೆ ನವರಾತ್ರಿಯಲ್ಲಿ ನೀವು ವ್ರತ ಹಿಡಿದ್ರೂ ಅಷ್ಟೇ, ಹಿಡದೇ ಇದ್ರೂ ಅಷ್ಟೇ, ನೀವು ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ನಾನ್ ವೆಜ್ಜನ್ನು ಆದಷ್ಟು ಬಳಸಬೇಡಿ, ಅದು ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಜಾಸ್ತಿ. ಇನ್ನು ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ, ಶುರು ಮಾಡ್ಕೋಬೋದಾ? ಖಂಡಿತವಾಗ್ಲೂ ಮಾಡಬಹುದು. ಪೂಜೆಗೆ ಯಾವುದೇ ಲೋಪದೋಷ ಇಲ್ಲ. ಆದರೆ ನೀವು ಈ ವರ್ಷ ನಾನು ಮಾಡಿ ಮುಂದಿನ ವರ್ಷ ನನ್ನ ಕೈಲಿ ಆಗಲಿಲ್ಲ ಅಂತ ಬಿಡೋ ಹಾಗಿಲ್ಲ. ಮಾಡಿದ್ರೆ ನೀವು ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗಬೇಕು ಮತ್ತು ನಿಮ್ಮ ನೆಕ್ಸ್ಟ್ ಜನ್ರೇಷನ್, ನಿಮ್ಮ ಸೊಸೆ ಅಥವಾ ಮಕ್ಕಳಿರ್ಬೋದು, ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಇದನ್ನೆಲ್ಲಾದರೂ ಸ್ಟಾಪ್ ಮಾಡಿದ್ರೆ ಮತ್ತೆ ನಿಮಗೆ ತೊಂದರೆನೇ ಶುರುವಾಗುತ್ತೆ. ಹಾಗಾಗಿ ಮಾಡೋದಕ್ಕಿಂತ ಅಂದರೆ ವ್ರತ ಪೂಜೆಯನ್ನು ಹಿಡಿಯೋದಕ್ಕಿಂತ ಮುಂಚೆ ನೂರು ಬಾರಿ ಯೋಚನೆ ಮಾಡಿ ವ್ರತ ಪೂಜೆಯನ್ನು ಮಾಡಬೇಕು. ನಿಮ್ಮ ಕೈಲಿ ಆಗಲ್ಲ ಅನ್ನೋರು ಬನ್ನಿ ಮರದ ಪೂಜೆಯನ್ನು ನೀವು ಹೇಗಿದ್ರೂ ಮನೆಯನ್ನು ಕ್ಲೀನ್ ಮಾಡ್ಕೊಂಡಿರ್ತೀರ, ನಾನ್ ವೆಜ್ ಬಳಸೋ ಹಾಗಿಲ್ಲ ಮತ್ತು ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು, ತಲೆ ಸ್ನಾನವನ್ನು ಮಾಡ್ಕೋಬೇಕು, ಆರೋಗ್ಯವಂತರಾಗಿರಬೇಕು ಅನ್ನೋದಾದರೆ ದಯವಿಟ್ಟು ಇದನ್ನೆಲ್ಲ ಪ್ರೊಸೀಜರನ್ನು ಫಾಲೋ ಮಾಡಿ ತಿಳ್ಕೊಂಡು ಮಾಡಿದ್ರೆ ಬಹಳ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.